ಯೋಜನೆ ಅಡಿ ಒಂದು ಕೋಟಿ ಅಪಘಾತ ವಿಮಾ ಪರಿಹಾರ ಒದಗಿಸುವ ಯೋಜನೆಯ ಚೆಕ್ ವಿತರಣೆ.
ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದಾಗ ನಡೆದ ಅಪಘಾತದಲ್ಲಿ ತೀವ್ರವಾಗಿ ಗಾಯಗೊಂಡು ಸ್ಥಳದಲ್ಲಿಯೇ ಮೃತಪಟ್ಟಿರುತ್ತಾರೆ. ಅವರ ಪತಿ ವೀರ ಮಣಿಕಂಠ ವಿಜಿ ಚಾರ್ವಿ ವಿ ಮಗಳು ಋತ್ವಿಕ್. ಈಗಾಗಲೇ ಇಪ್ಪತ್ತು ಅಂತಿಮ ವೇತನವನ್ನು ಪಾವತಿ ಮಾಡಲಾಗಿರುತ್ತದೆ. ಬಸವನಗೌಡ ಬಿರಾದಾರ ಹೋಗಮ್ಮ ಕಡೆ. ಶ್ರೀಮತಿ ನೇತ್ರಾವತಿ ಪತ್ನಿಯವರು. ಅವರ ತಾಯಿ ಎಸ್ ಆರ್ ಬಸಮ್ಮ ಬಸಮ್ಮ ಬನ್ನಿ. ಲಿವರ್ ವೈಫಲ್ಯದಿಂದ ಮರಣ ಹೊಂದಿರುತ್ತಾರೆ. ಶ್ರೀಮತಿ ಸುಧಾ ಪತ್ನಿ, ತಾಯಿ ಶ್ರೀಮತಿ ರತ್ನಮ್ಮರವರು. ಈಗಾಗಲೇ ಇವರಿಗೆ.
ನಲವತ್ತೈದು ಜನಕ್ಕೆ ಎಲ್ಲ ನಮ್ಮ ಕೆ ಎಸ್ ಆರ್ ಟಿ ಸಿಯ ಉಪಾಧ್ಯಕ್ಷರಿದ್ದಾರೆ, ಹಾಗೆ ನಮ್ಮ ಮೂರು ಕಾರ್ಪೊರೇಷನ್ನ ಎಂ ಡಿಗಳಿದ್ದಾರೆ, ಮತ್ತು ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳು, ಮಾಧ್ಯಮದ ಬಂಧುಗಳು, ನಮ್ಮ ಯೂನಿಯನ್ ಲೀಡರ್ಸು ಇದ್ದಾರೆ. ಮತ್ತೆ ಇವತ್ತು ನಮ್ಮ ಆಕ್ಸಿಡೆಂಟಲ್ಲಿ ಹಿಂದೆ ಎಲ್ಲ ನಮ್ಮ ಎಂಪ್ಲಾಯೀಸ್ ಯಾರಾದರೂ ತೀರೋದ್ರೆ ಕೆಲಸ ಮಾಡುವಾಗ ಅಥವಾ ಕೆಲಸ ಕೆಲಸ ಸಮಯ ಅಲ್ಲದೆ ಬೇರೆ ಸಮಯದಲ್ಲಿ ತೀರೋಗ್ಬಿಟ್ರೆ ಇನ್ಶೂರೆನ್ಸ್ ಕ್ಲೈಮ್ ಮಾಡಬೇಕಾಗಿತ್ತು. ಆಮೇಲೆ ನಮ್ಮ ನಾಲ್ಕು ಸಂಸ್ಥೆಗಳು ಈಗೆಲ್ಲ ನಮ್ಮ ಕಾರ್ಮಿಕರ ಮಧ್ಯದಲ್ಲಿ ಏನಾದರೂ ನಮ್ಮ ನೌಕರರು ತೀರೋದ್ರೆ ಅವರಿಗೆ ಅನುಕೂಲ ಆಗಲಿ ಅಂತೇಳಿ ವಿವಿಧ ಬ್ಯಾಂಕ್ಗಳ ಸಹಕಾರದಿಂದ ಮತ್ತು ನಮ್ಮ ಎಂಪ್ಲಾಯೀಸು ಅವರ ಒಂದು ಕಾಂಟ್ರಿಬ್ಯೂಷನ್ನಿಂದ ಒಂದು ಕೋಟಿ ರೂಪಾಯಿ ಕೊಡುವಂಥದ್ದು ಈಗ ಪ್ರಾರಂಭ ಆಗಿ ಆಗಲೇ ಹತ್ತತ್ರ ಎರಡು ವರ್ಷ ಆಯಿತು. ಬಹಳಷ್ಟು ಜನ ಆಕ್ಸಿಡೆಂಟ್ ಆಗಿ ತೀರೋದಂಥವ್ರಿಗೆ ಒಂದು ಕೋಟಿ ರೂಪಾಯಿ ಕೊಡುವಂಥದ್ದು ಇವತ್ತು ಒಬ್ಬರಿಗೆ ಅದು ಸಿಕ್ಕಿದೆ. ಮತ್ತು ಅದೇ ರೀತಿ ಹಿಂದೆ ಸರ್ವಿಸಲ್ಲಿದ್ದಾಗಲೇ ತೀರೋಗ್ಬಿಟ್ರೆ ಅವರಿಗೆಲ್ಲ ಬಹಳ ಕಡಿಮೆ ಕೊಡೋದು. ಅದೇ ನಮ್ಮ ಬರೀ ಮೂರು ಲಕ್ಷ ಇತ್ತು. ಕೆಲವು ಎನ್ ಡಬ್ಲ್ಯೂ ನಲ್ಲಿ ಅದು ಇರಲಿಲ್ಲ, ಅದು ನಮ್ಮ ಎನ್ ಡಬ್ಲ್ಯೂ ನಲ್ಲಿ ಏನೂ ಇರಲಿಲ್ಲ. ಆಮೇಲೆ ಈಗ ನೀವು ಪ್ರಾರಂಭ ಮಾಡಿದ್ರಿ. ಮತ್ತೆ ಇಲ್ಲಿ ಕೆ ಎಸ್ ಆರ್ ಟಿ C ಬರೀ ಮೂರು ಲಕ್ಷ ಇತ್ತು. ಆಮೇಲೆ ಅದನ್ನ ಹತ್ತು ಲಕ್ಷಕ್ಕೆ ಸರ್ವಿಸಲ್ಲಿದ್ದಾಗ ತೀರೋದವರಿಗೆ ಹತ್ತು ಲಕ್ಷ ಕೊಡೋದು ಅಂತ ಆಗಿದೆ. ಇವತ್ತು ಇಪ್ಪತ್ತಾರು ಜನ ತಗೊಂಡಿದ್ದಾರೆ. ಮತ್ತೆ ಹಣ ಅದ್ರ ಜೊತೆಗೆ ನಿಮಗೆ ಸರ್ವಿಸಲ್ಲಿ ಇದ್ದಂಥ ಸಂದರ್ಭದಲ್ಲಿ ಗ್ರಾಚ್ಯುಯಿಟಿ ಅದೇನೇನು ಬರಬೇಕು ಅದೆಲ್ಲ ಕೂಡ ಬಂದಿರುತ್ತೆ. ಇದನ್ನೆಲ್ಲ ಕೂಡ ಜೋಪಾನವಾಗಿ ಉಳಿಸ್ಕೊಳ್ಳಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮ ಮನೆ ಕಟ್ಟೋದಕ್ಕೆ, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಥವಾ ಮನೆ ಇದ್ರೆ ಹೆಚ್ಚಾಗಿ ಬಾಡಿಗೆ ಪರವಾಗಿ ಕಟ್ಕೊಳ್ಳೋದಕ್ಕೆ ಸದ್ವಿನಿಯೋಗ ಮಾಡ್ಕೊಳ್ಳಿ ಅಂತೇಳಿ. ಯಾಕಂದ್ರೆ ಹಣ ಇದೆ ಅಂತ ಹೇಳಿದ್ರೆ ಅವರು ಇವರೆಲ್ಲ ಕೇಳ್ತಾರೆ, ಕೇಳಿದ್ರೆ ವಾಪಸ್ ಬಹಳಷ್ಟು ಬರೋದಿಲ್ಲ. ಅದರಿಂದ ಯಾರು ಕೂಡ ಅದನ್ನ ಯಾರಿಗೂ ಕೊಡದೆ ಬಂದೋಬಸ್ತ್ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ಅಥವಾ ಕುಟುಂಬದ ಕುಟುಂಬದವರ ಭವಿಷ್ಯಕ್ಕೆ ಅದನ್ನೆಲ್ಲ ಭದ್ರವಾಗಿ ಇಟ್ಕೊಳ್ಳಿ ಅಂತ ನಾನು ನಿಮ್ಗೆ ಕಿವಿ ಮಾತು ಹೇಳಿ, ಮತ್ತು ನಮ್ಮ ಸಂಸ್ಥೆಯಲ್ಲಿ ಸರ್ವೀಸಲ್ಲಿ ಇದ್ದಾಗಲೇ ತೀರೋದಂಥವ್ರ ಮಕ್ಕಳಿಗೆ ಬಹಳ ವರ್ಷ ಆಗೋಗಿತ್ತು ನಿಂತೋಗಿ. ಆಮೇಲೆ ಎರಡು ವರ್ಷದಿಂದ ಈಚೆಗೆ ನಾನು ಬಂದಮೇಲೆ ಹತ್ತತ್ರ ಒಂದು ಸಾವಿರ ಜನಕ್ಕೆ ಅನುಕಂಪದ ಆಧಾರದ ಮೇಲೆ ಕೆಲಸ ಕೂಡ ಕೊಟ್ಟಿದ್ದೀವಿ. ಇವತ್ತು ಕೂಡ ನಲವತ್ತೈದು ಜನಕ್ಕೆ ಸೆಕ್ಯೂರಿಟಿ ಅಲ್ವಾ, ಸೆಕ್ಯೂರಿಟಿ ಗಾರ್ಡ್ಸು, ಅದ್ರಲ್ಲಿ ಬಹಳ ಜನ ಓದಿರ್ತಾರೆ ಪಾಪ. ಅದರಲ್ಲಿ ನಮ್ಮಲ್ಲಿ ಏನಾಗುತ್ತೆ ಅಂದ್ರೆ ಡ್ರೈವರ್ ಪೋಸ್ಟ್ ಆದ್ರೆ ಬೇಗ ಸಿಗುತ್ತೆ, ವೇಕೆನ್ಸೀಸ್ ಇರುತ್ತೆ. ಆಮೇಲೆ ಕಂಡಕ್ಟರ್ ವೇಕೆನ್ಸೀಸ್ ಇರುತ್ತೆ, ಹೋಗ್ತೀವಿ ಅನ್ನೋದು ಬೇಗ ಸಿಕ್ಕೋಗುತ್ತೆ. ಮತ್ತೆ ಮೆಕ್ಯಾನಿಕ್ ಪೋಸ್ಟು ಯಾರು ಡಿಪ್ಲೊಮಾ ಮಾಡಿದ್ರೆ ಅವರಿಗೆ ಬೇಗ ಸಿಗುತ್ತೆ. ಆಮೇಲೆ ಅಸಿಸ್ಟೆಂಟ್ ಕೆಲಸ ಅಂತ ಬಹಳ ಜನ ಓದಿರೋರು ಪಾಪ ಅಸಿಸ್ಟೆಂಟ್ ಕೆಲಸಕ್ಕೆ ಹೋಗ್ಬೇಕು ಅಂತ ವೆಯ್ಟ್ ಮಾಡ್ತಾರೆ. ಅದು ನಾವು ಸೀನಿಯಾರಿಟಿ ಮೇಲೆ ಕೊಡೋದು. ಸೀನಿಯಾರಿಟಿ ಓವರ್ಲುಕ್ ಮಾಡಿ ಯಾವುದೇ ಕಾರಣಕ್ಕೂ ಇದುವರೆಗೂ ಕೊಟ್ಟಿಲ್ಲ, ಮುಂದಕ್ಕೂ ಕೂಡ ಅದನ್ನು ಕೊಡೋದಿಲ್ಲ. ಆ ಸೀನಿಯಾರಿಟಿ ಮೇಲೆ ಕಾದ್ರೆ ಬಹಳ ವರ್ಷ ಆಗುತ್ತೆ ಅಂತೇಳಿ ಓದಿರ್ತಕ್ಕಂಥವ್ರು ಕೂಡ ಪಾಪ ಈಗ ಸೆಕ್ಯೂರಿಟಿ ಕೆಲಸಕ್ಕೆ ಇವತ್ತು ನಲವತ್ತೈದು ಜನಕ್ಕೆ, ಅದರಲ್ಲಿ ಸೆಕ್ಯೂರಿಟಿಗೆ ಎಲಿಜಿಬಿಲಿಟಿ ಇದ್ದಂಥವ್ರು ಇದ್ದಾರೆ, ಜಾಸ್ತಿ ಓದ್ತಾ ಇರತಕ್ಕಂಥವ್ರು ಇದ್ದಾರೆ. ಇವತ್ತು ನಲವತ್ತೈದು ಜನಕ್ಕೆ ಉದ್ಯೋಗ ಇವತ್ತು ಇವತ್ತು ಸಿಕ್ಕಿದೆ ಅಂತೇಳಿ ನೀವೆಲ್ಲ ಸಂಸ್ಥೆಗೆ ಸೇರಿದ್ಮೇಲೆ ಸಂಸ್ಥೆ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ. ಅದರಿಂದ ಸಂಸ್ಥೆಗೆ ಏಳಿಗೆಗೆ ನೀವೆಲ್ಲ ದುಡಿಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನನಗೆ ನಮ್ಮ ಹತ್ರ ಇವತ್ತಿನ್ನು ಆರು ಬಸ್, ಐದು ಬಸ್ಸು ಅಲ್ವಾ, ಐದು ಬಸ್ಸು ಮಂಗಳೂರು ಮಂಗಳೂರು ತಿರುಪತಿ ಮತ್ತೆ ಮಂತ್ರಾಲಯ ಮೂರು ಕಡೆಗೆ ಐದು ಬಸ್ಸಸ್ ಕೂಡ ಇವತ್ತು ಪ್ರಾರಂಭ ಮಾಡಿದ್ವಿ. ಮತ್ತು ಅದೇ ರೀತಿ ಬ್ಯಾಂಕ್ ಆಫ್ ಬರೋಡಾ ಅವರು ನಮ್ಮ ಬಿ ಎಂ ಟಿ ಸಿಗೆ ಅವರೇ ಒಂದು ಕಾಲು ಒಂದು ಕಾಲು ಕೋಟಿ ಇವತ್ತು ನಮಗೆ ಆಕ್ಸಿಡೆಂಟ್ ಆಗಿ ಯಾರಾದರೂ ತೀರೋದ್ರೆ ಒಂದು ಕಾಲು ಕೋಟಿ ಅವರೇ ಕೊಡೋದಕ್ಕೆ ಇವತ್ತು ಒಡಂಬಡಿಕೆ ಕೂಡ ಆಯಿತು. ಮೊದಲು ಒಂದು ಕೋಟಿ ಇತ್ತು, ಇನ್ನೂ ಇಪ್ಪತ್ತೈದು ಲಕ್ಷ ಜಾಸ್ತಿ ಆಯಿತು. ಅಕಸ್ಮಾತ್ ಆಗಿ ತೀರೋದಂಥವ್ರಿಗೆ ಇದು.
ಅನುಕೂಲ ಆಗುತ್ತೆ ಅಂತೇಳಿ. ಆ, ಮತ್ತೆ ಕಾರ್ಯಕ್ರಮ ಈ ನಲವತ್ತೈದು ಜನಕ್ಕೆ ನನಗೆ ಹನ್ನೆರಡು ಗಂಟೆಗೆ ವಿಧಾನಸೌಧದಲ್ಲಿ ಮೀಟಿಂಗ್ ಇದೆ. ಈ ನಲವತ್ತೈದು ಜನಕ್ಕೂ ಕೂಡ ನಮ್ಮ ಉಪಾಧ್ಯಕ್ಷರು ಮತ್ತೆ ಎಲ್ಲ ನಮ್ಮ ಎಮ್ ಡಿಸು ಮತ್ತೆ ನಮ್ಮ ಹಿರಿಯ ಅಧಿಕಾರಿಗಳು ಮತ್ತೆ ನಮ್ಮ ಬ್ಯಾಂಕು ಡಿ ಜಿ ಎಮ್ ಅಲ್ಲ D G M D G M ಅವರು ಬಂದಿದ್ದಾರೆ. ಅವರೆಲ್ಲ ಇದ್ದು ನಿಮ್ಗೆ ಕೊಡ್ತಾರೆ ಅಂತೇಳಿ ಎಲ್ಲರಿಗೂ ಧನ್ಯವಾದ ಹೇಳಿ ನಾನು ಮಾತನ್ನು. ಓಕೆ, ಆಯ್ತಪ್ಪ ಆಯ್ತಮ್ಮ, ಓಕೆ, ಚೆನ್ನಾಗಿ ಕೆಲಸ ಮಾಡಿ ಎಲ್ಲ. ಸಭಾಂಗಣದಲ್ಲಿ ನಮ್ಮ ಎಲ್ಲ ನಮ್ಮ ಉಪಾಧ್ಯಕ್ಷರಿದ್ದಾರೆ, ನಮ್ಮ ಎಲ್ಲ ಎಮ್ ಡಿಗಳು, ಹಿರಿಯ ಅಧಿಕಾರಿಗಳ ಸಮ್ಮುಖದಲ್ಲಿ ಇವತ್ತು ಮೂರ್ನಾಲ್ಕು ಕಾರ್ಯಕ್ರಮ ಆಯಿತು. ಒಂದು, ನಮ್ಮ ಬಿ ಎಮ್ ಟಿ ಸಿನಲ್ಲಿ ಆಕ್ಸಿಡೆಂಟ್ ಆಗಿ ಯಾರಾದರೂ ತೀರೋದ್ರೆ ಆನ್ ಡ್ಯೂಟಿ ಅಥವಾ ಆಫ್ ಡ್ಯೂಟಿ ಮೊದಲು ಒಂದು ಲಕ್ಷ ಒಂದು ಕೋಟಿ ಕೊಡ್ತಾ ಇದ್ವಿ, ಅದನ್ನು ಒಂದು ಕಾಲು ಕೋಟಿ ಕೊಡ್ತೀವಿ ಅಂತೇಳಿ ಬ್ಯಾಂಕ್ ಆಫ್ ಬರೋಡಾದವ್ರು ಬಂದಿದ್ದಾರೆ, ಡಿ ಜಿ ಎಮ್ ಅವರು. ಅವ್ರ ಜೊತೆ ಇವತ್ತು ಒಡಂಬಡಿಕೆ ಆಯಿತು ಮೊದಲನೇದು. ಎರಡನೇದು, ಐದು ಬಸ್ಸಸ್ಸು, ವೋಲ್ವೋ ಬಸ್ಸಸ್ಸು, ಅದನ್ನು ಬೆಂಗಳೂರಿಂದ ಹಾಸನ, ತಿರುಪತಿ, ಮಂತ್ರಾಲಯ, ಮೈಸೂರು ಐದು ಬಸ್ಸಸ್ಸು, ಇನ್ನೂ ಐದು ಬಸ್ ಬರುತ್ತೆ ಈ ವಾರದಲ್ಲಿ, ಲಾಂಗ್ ರೂಟ್ ಬಸ್ಸಸ್ ಇದೆಲ್ಲ. ಮತ್ತು ಇದ್ರ ಜೊತೆಗೆ ನಮ್ಮಲ್ಲಿ ಆಕ್ಸಿಡೆಂಟ್ ಆಗಿ ತೀರೋದ್ರೆ ಇವತ್ತು ಒಬ್ಬರಿಗೆ ಒಂದು ಕೋಟಿ ರೂಪಾಯಿ ಚೆಕ್ಕು ಇವತ್ತು ಕೊಟ್ಟಿದ್ದೀವಿ. ಮತ್ತು ಸರ್ವೀಸಲ್ಲಿ ಇದ್ದು ತೀರೋದಂಥ ಇಪ್ಪತ್ನಾಲ್ಕು ಅವರ ಅವಲಂಬಿತರಿಗೆ ಇಪ್ಪತ್ನಾಲ್ಕು ಜನಕ್ಕೆ ಹತ್ತತ್ತು ಲಕ್ಷ ರೂಪಾಯಿ ಚೆಕ್ಕು ಇವತ್ತು ಕೊಟ್ಟಿದ್ದೀವಿ. ಮತ್ತು ನಮ್ಮಲ್ಲೇ ಸರ್ವೀಸಲ್ಲಿದ್ದು ತೀರೋಗ್ತಾರೆ, ಅನುಕಂಪದ ಆಧಾರದ ಮೇಲೆ ಕೆಲಸ ಕೊಡಬೇಕು. ಇವತ್ತು ನಲವತ್ತೈದು ಜನಕ್ಕೆ ಇವತ್ತು ಉದ್ಯೋಗ ಇವತ್ತು ಸಿಕ್ಕಿದೆ. ಒಟ್ಟಾರೆಯಾಗಿ ಈ ಎರಡು ವರ್ಷದಲ್ಲಿ ನಾನು ಈ ಇಲಾಖೆ ಮಂತ್ರಿ ಆದಮೇಲೆ ಒಂದು ಸಾವಿರಕ್ಕಿಂತಲೂ ಹೆಚ್ಚು ಜನ ಮಧ್ಯದಲ್ಲಿ ತೀರೋದಂಥವ್ರಿಗೆ ಅನುಕಂಪದ ಆಧಾರದ ಮೇಲೆ ಕೆಲಸ ಸಿಕ್ಕಿದೆ. ಇದ್ರ ಜೊತೆಗೆ ಒಂಬತ್ತು ಸಾವಿರ ಜನ ರಿಕ್ರೂಟ್ಮೆಂಟ್ ಮಾಡಿದ್ದು ಅದೆಲ್ಲ ನಿಮಗೆಲ್ಲ ಗೊತ್ತಿರ್ತಕ್ಕಂಥದ್ದೇ. ಮತ್ತು ನಾನು ಕೂಡ ಹಣ ಇವತ್ತು ಅವ್ರಿಗೆ ನಾವೇನು ಒಂದು ಕೋಟಿ ಮತ್ತು ಸರ್ವೀಸಲ್ಲಿದ್ದವ್ರಿಗೆ ಹತ್ತು ಲಕ್ಷ ಕೊಟ್ಟಿರ್ತೀವಿ, ಅದ್ರ ಜೊತೆಗೆ ಗ್ರ್ಯಾಚ್ಯುಟಿ ಎಲ್ಲ ಬಂದಿರುತ್ತೆ. ಅದನ್ನೆಲ್ಲ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ, ಮನೆ ಕಟ್ಕೊಳ್ಳೋದಕ್ಕೆ ಅದನ್ನು ಉಪಯೋಗಿಸ್ಕೊಳ್ಳಿ ಅಂತ ಕಿವಿ ಮಾತು ಹೇಳಿದೆ.
ಸೊ ಈಗ B M T C rash driving ವಿಚಾರದಲ್ಲಿ ಸಾರ್ವಜನಿಕರ ಟೀಕೆಗೆ ಗುರಿ ಆಗ್ತಾ ಇದೆ, ಪದೇ ಪದೇ ಘಟನೆ ಆಗ್ತಾ ಇದೆ.
ಅದು ಟಾಟಾ ಟಾಟಾ ಬಸ್ಸವರು ನಮ್ಮಲ್ಲಿ ಏನಾಗಿದೆಯಮ್ಮ, ನಾಲ್ಕು ಕಂಪನಿಗಳಿಗೆ ಈ ಎಲೆಕ್ಟ್ರಿಕ್ ಬಸ್ಸಸ್ ಇದೆಯಲ್ಲ, ಅದು ಸೆಂಟ್ರಲ್ ಗೌರ್ಮೆಂಟ್ ಗೈಡ್ಲೈನ್ಸ್ ಪ್ರಕಾರ ಖಾಸಗಿಯವರಿಗೆ ಕೊಟ್ಬಿಟ್ಟಿದ್ದಾರೆ. ಅದು ಗೈಡ್ಲೈನ್ಸು.
ಕೊಟ್ಟಿದ್ದಾರೆ. ಡ್ರೈವರ್ ಅವ್ರದ್ದು, ಬಸ್ ಅವ್ರದ್ದು, ಮೇಂಟೆನೆನ್ಸ್ ಅವ್ರದ್ದು, ಕಂಡಕ್ಟರ್ ನಮ್ಮದು, ಕಿಲೋಮೀಟ್ರಿಗೆ ಇಷ್ಟು ಅಂತ ಕೊಡಬೇಕು. ಅದರಿಂದ ಖಾಸಗಿ ಅವರಿಗೆಲ್ಲ ಮೊನ್ನೆ ಕೂಡ ನಮ್ಮ ಎಮ್ ಡಿ ಅವ್ರಿಗೆ ಹೇಳಿ, ಅವ್ರಿಗೆ ಕಂಪ್ನಿಯವ್ರಿಗೆಲ್ಲ ಕರೆಸಿ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಕೊಡಿ ಅಂತ ಹೇಳಿದ್ದೀನಿ. ಮತ್ತು ರ್ಯಾಶ್ ಡ್ರೈವಿಂಗು ಏನಾದರೂ ಆಗಿ ಅನಾಹುತ ಆದರೆ ಅವರಿಗೆ ನೋಟಿಸು ಕೂಡ ಕೊಡೋಕ್ಕೆ ಹೇಳಿದ್ದೀನಿ. ಆಮೇಲೆ ನಮ್ಮಲ್ಲಿರ್ತಕ್ಕಂಥ ಡ್ರೈವರ್ಸು ಬಹುತೇಕ ಅವರು ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತು ಬಂದಿರ್ತಕ್ಕಂಥವನ್ನೇ ನಾವು ಸೆಲೆಕ್ಟ್ ಮಾಡೋದು. ಇರೋದ್ರಲ್ಲಿ ಚೆನ್ನಾಗಿ ಮಾಡಿರ್ತಾರೆ. ಆದರೆ ಈ ಯಂಗ್ಸ್ಟರ್ಸ್ ಸ್ವಲ್ಪ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಅವ್ರಿಗೆ ನಾನು ನಮ್ಮ ಎಮ್ ಡಿ ಅವ್ರಿಗೆ ಹೇಳಿದ್ದೀನಿ, ರ್ಯಾಶ್ ಡ್ರೈವಿಂಗ್ ಮಾಡಿ ಏನಾದರೂ ಪ್ರಾಣಕ್ಕೆ ಅಪಾಯ ಆಗಿದ್ದರೆ ಭಾಳ ಸ್ಟ್ರಿಕ್ಟಾಗಿ ಆ್ಯಕ್ಷನ್ ತಗೊಳ್ಳಿ ಅಂತ ಹೇಳಿದ್ದೀನಿ.
ಏನು ಸೊಲ್ಯೂಷನ್?
ಮತ್ತು ಅವ್ರಿಗೆ ಇದನ್ನು ಹೇಳ್ತೀನಿ, ಸ್ವಲ್ಪ ಟ್ರೈನಿಂಗು ಕೊಡೋಕೆ ಹೇಳಿದ್ದೀನಿ.
ಟ್ರೈನಿಂಗ್ ಪ್ರತಿಯೊಬ್ಬರಿಗೆ
ಟ್ರೈನಿಂಗ್ ಟ್ರೈನಿಂಗು ಈ ಥರ ಸಣ್ಣ ಪುಟ್ಟ ಆಕ್ಸಿಡೆಂಟ್ ಮಾಡಿದವ್ರಿಗೆ, ಯಾಕಂದರೆ ಅವರು ಬಹುತೇಕ ಐವತ್ತು ಮಾರ್ಕ್ಸ್ಗೆ ನಲವತ್ತೇಳು, ನಲವತ್ತೆಂಟು, ನಲವತ್ತೊಂಬತ್ತು ತಗೊಳ್ತಾರೆ ಅಂದರೆ ಚೆನ್ನಾಗಿ ಡ್ರೈವಿಂಗ್ ಮಾಡಿರ್ತಾರೆ, ಡ್ರೈವಿಂಗ್ ಬಂದೇ ಬಂದಿರುತ್ತೆ.
ಸಣ್ಣ ಪುಟ್ಟ ಅಲ್ಲ ಸರ್, ಪ್ರಾಣನೇ ಹೋಗ್ತಾ ಇದೆ.
ಆದರೂ ಇನ್ನೊಮ್ಮೆ ಸ್ವಲ್ಪ ಅವ್ರು ಟ್ರೈನಿಂಗ್ ಕೊಡಿ ಅಂತ ಹೇಳಿದ್ದೀನಿ.